ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ವಿಚಾರದಲ್ಲಿ ಸತ್ಯನೋ ಸುಳ್ಳು ಸಾಬೀತು ಆಗಲಿ. ಪ್ರಜ್ವಲ್ ರೇವಣ್ಣ ನನಗೆ ಆತ್ಮೀಯ ಸ್ನೇಹಿತ ಎಂದು ತುಮಕೂರಲ್ಲಿ ಸಂಸದ ಜಿ.ಎಸ್.ಬಸವರಾಜು ತಿಳಿಸಿದ್ದಾರೆ. ತುಮಕೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆ ನೇಚರ್ ಇರುವಂತಹ ಹುಡುಗ ಅಲ್ಲ ಆತ, ಏನು ಗ್ರಹಚಾರವೋ ಯಾರ ಕೈವಾಡವೋ ಗೊತ್ತಿಲ್ಲ ಎಂದು ಹೇಳಿದರು. ಇತ್ತೀಚೆಗೆ ಈ ರೀತಿ ತೇಜೋವಧೆ ಮಾಡುವುದು ಹೆಚ್ಚಾಗಿದೆ. ಜಾರಕಿಹೊಳಿಗೆ ಕೂಡ ಪಿತೂರಿ ಮಾಡಿ ಮನೆ ಹಾಳು ಮಾಡಿ ಮಾನ ಮರ್ಯಾದೆ ಹರಾಜು ಹಾಕಿದ್ದಾರೆ. ಜಾರಕಿಹೊಳಿಗೆ ವಿರೋಧ ಪಕ್ಷದವರೇ ಪಿತೂರಿ ಮಾಡಿದರು ಎಂದರು. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿಯೂ ಅನುಮಾನ ಹೊರಹಾಕಿದ ಜಿ.ಎಸ್.ಬಸವರಾಜು, ಈಗಲೂ ಕೂಡ ವಿರೋಧ ಪಕ್ಷದವರೇ ಪಿತೂರಿ ಮಾಡಿರಬಹುದು. ಒಂದು ವೇಳೆ ಮಹಿಳೆಯರಿಗೆ ಅನ್ಯಾಯ ಆಗಿದ್ರೆ ಶಿಕ್ಷೆ ಆಗಲೇಬೇಕು ಎಂದರು.
Revanth matter is before court. ಅಲ್ಲ ಸರ್, ಕೋರ್ಟ್ನಲ್ಲಿದೆ.
ಸಿಗಲಿ ಸ್ವಾಮಿ.
ನಾವು
ಆದ್ರೆ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದು ಪ್ರೂವ್ ಆಗ್ಲಿ, ಪ್ರೂವ್ ಆಗ್ಲಿ ಅದು.
ಸತ್ಯ ಸುಳ್ಳು ಮಾಡಬೇಕಾಗಿದೆ. ಪ್ರಜ್ವಲ್ ರೇವಣ್ಣ ನನಗೆ ಆತ್ಮೀಯ ಸ್ನೇಹಿತ.
ಇರಿ, ಇರಿ, ಮಾತಾಡ್ತಾರೆ.
ಆ ಕೇಳ್ರಿ, ಆ ನೇಚರ್ ಇರ್ತಕ್ಕಂಥ ಮಗ ಅಲ್ಲ ಆತ, ಒಳ್ಳೆ ಹುಡುಗ ನನ್ಗೆ ಗೊತ್ತಿದ್ದಂತೆ.
ಹೇಳಿ ಸರ್, ಹೇಳಿ.
ಏನು ಗ್ರಾಚಾರವೋ, ಯಾರು ಇದರಲ್ಲಿ ಕೈವಾಡವೋ ಯಾವನಿಗೆ ಗೊತ್ತೈತೆ, ಇವೆಲ್ಲ ಗೊತ್ತಲ್ಲ. ನೀವು ಇತ್ತೀಚೆಗೆ ಯಾರ್ಯಾರನ್ನ ಪಾಪ ಜಾರಕಿಹೊಳಿನ ಮನೆ ಮನೆ ಹಾಳು ಮಾಡಿ ಬೆಳೆಸಿ ಮಾನದ ಮರ್ಯಾದೆ ತೆಗೆದು ಮನೆ ಕಳಿಸಿದ್ರು. ಇದು ಇಲ್ಲಿ ಎಲ್ಲೆಲ್ಲೋ ಎಲ್ಲ ಪಾರ್ಟಿಗೂ ಅವರೇ, ಅವರು ಅಲ್ಲೂ ಅವರೇ, ಇಲ್ಲೂ ಅವರೇ, ಎಲ್ಲವರೇ, ಏನೋ ಗೊತ್ತಿಲ್ಲ.
ಅಲ್ಲ ಸರ್, ಈಗ ವಿಡಿಯೋದಲ್ಲಿ ಇರೋದು ಅವ್ರಲ್ವಾ ಅಂತಾರ ಅವ್ರ ಅಂತ?
ನಾನು ತನಿಖೆ
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ತನಿಖೆ ಆಯ್ತು.
ಸರ್, ಯಾರು ಪಿತೂರಿ ಅಂದ್ರಿ ಸರ್?
ಆದ್ಮೇಲೆ ಗೊತ್ತಾಗ್ತದೆ, ನನಗೇನು ಗೊತ್ತಿಲ್ಲ.
ಯಾರು ಪಿತೂರಿ ಇರ್ಬೋದು ಅಂತ
ಆ
ಯಾರು ಸರ್ ಪಿತೂರಿ ಯಾರ್ದು ಸರ್?
ಸರ್? ಯಾರು ಪಿತೂರಿ?
ಆ ವಿಚಾರದಲ್ಲಿ ಯಾರ್ಯಾರು ಯಾರಿಗೆ ಗೊತ್ತೈತೆ, ಅವ್ರ ಶತ್ರುಗಳೇ ಪಿತೂರಿಗಳೇ,
ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗಿದೆ ಅಂತ ಹೇಳಿದ್ರಿ.
ಮೇಟಿ ತಿರುಗಿ ಗೆದ್ದು ಬರ್ಲಿಲ್ವಾ ಸ್ವಾಮಿ?
ಅಲ್ಲಲ್ಲ ಸರ್, ಜಾರ್ ಸರ್ ಸರ್ ಒಂದ್ ನಿಮಿಷ, ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಅದೇ ರೀತಿಯ ಪಿತೂರಿ ಆಗಿದೆ ಅಂತ ಹೇಳಿದ್ರಿ.
ಸರ್, ಈಗ ನೀವು
ನೂರಕ್ಕೆ ನೂರು ಪಿತೂರಿ.
ಸೊ ಈಗ ಈಗ ಅದೇ ರೀತಿಯ ಪಿತೂರಿ ಯಾರಿಂದ ಆಗಿದೆ ಅಂತ?
ಏನು ಗೊತ್ತಾಗ್ತದೆ, ಕಾಲ ಬರ್ತವೆ.
ಅಲ್ಲ, ಜಾರಕಿಹೊಳಿಗೆ ಯಾರಿಂದ ಆಗಿದೆ ಸರ್?
ಆ ಜಾರಕಿಹೊಳಿ ವಿರೋಧ ಪಕ್ಷರೇ ಮಾಡಿರು, ಇವರು ಅವರೇ ಮಾಡಿರ್ಬೋದಲ್ಲ, ಇನ್ನ ಯಾರನ್ನ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ.
ಜಾರಕಿಹೊಳಿ ಅವರಿಗೆ ಇವಾಗ ಅಲ್ಲ,
prajwalrevanna
ಇದನ್ನೆಲ್ಲ ಸ್ವಲ್ಪ
ಮಹಾನಾಯಕರು ಅಂತ ಹೇಳ್ತಾರೆ. ಒಂದ್ ನಿಮಿಷ ಸರ್.
ಯಾವ ರೀತಿ ಸರ್?
ಕೇಳಿ ಸ್ವಾಮಿ, ಅದು ಬೆಳಕಿಗೆ ಬರಬೇಕು.
ಈಗ ಕುಮಾರ್ ಕುಮಾರಸ್ವಾಮಿ ಅವರು ಮಹಾನಾಯಕರು ಅಂತ ಹೇಳಿದ್ದಾರೆ.
ಆ
ಮಹಾನಾಯಕರ ಕೈವಾಡ ಇದೆ ಅಂತ ಹೇಳಿದ್ದಾರೆ.
ಯಾರು
ಕುಮಾರಸ್ವಾಮಿ ಅವರು.
ಡಿ ಕೆ ಶಿವಕುಮಾರ್ ಕೈವಾಡ ಅಂತ ಹೇಳಿದ್ದಾರೆ ಸರ್.
ಸ್ವಾಮಿ? ಅವರಿಗೆ ನಾಲೆಡ್ಜ್ ಇದೆ, ಅದೇನು ಗೊತ್ತಿಲ್ಲ ನನಗೆ. ನನ್ನ ವಿಚಾರದಲ್ಲಿ ದಿನ ಪತ್ರಿಕೆ ಓದೋದು ಬಿಟ್ಟರೆ ನಾನು ಇನ್ಯಾರನ್ನೂ ಅಪ್ರೂವ್ ಮಾಡಿಲ್ಲ, ಏನಿಲ್ಲ.
ಸರ್, ಈಗ ಮಹಿಳೆಯರಿಗೆ ಅನ್ಯಾಯ ಆಗಿದ್ರೆ ಶಿಕ್ಷೆ ಆಗ್ಬೇಕಾ ಬೇಡವಾ?
ಶಿಕ್ಷೆ ಆಗಲೇಬೇಕು.
ಶಿಕ್ಷೆ ಆಗ್ಲೇಬೇಕು.
ಆ ವಿಚಾರದಲ್ಲಿ ನಮ್ಮ ನಾನೇ ಅಲ್ಲ, ಯಡಿಯೂರಪ್ಪನವರು ಹೇಳವ್ರೆ, ಮೋದಿಯವನು ಹೇಳವ್ರೆ, ಅಮಿತ್ ಶಾನು ಹೇಳವ್ರೆ.
ಮಲ್ತಾಯಿ ಯಾರು?
Audio Jungle.